ಗಾಯಕಿಯರು ಗಾಯಕರು ಆಗ ಆಕ್ಷೇಪಣೆ ಇರ್ತಾರೆ, ನಮ್ಮನ್ನು ಬರೀ ವಚನ ಆಡೋದು ಅಂತ ಬಲವಂತ ಪಾಟೀಲ್ ಸರ್ ಕರೆಯಲ್ಲ, ಯಾರು ಕರೆಯಲ್ಲ, ನಮಗೆ ವೇದಿಕೆನೆ ಕೊಡೋದಿಲ್ಲ ನಮಗೆ, ನೀವು ಹಿಂಗ್ ಮಾಡ್ಬಿಡ್ತೀರಾ ಅಂತೇಳಿ. ನೀವೇನಾದ್ರು ಮಾಡ್ಕೊಂಡ್ರಪ್ಪ, ನಂದು ವೇದಿಕೆ ವಚನಕ್ಕೆ ಮೀಸಲು, ವಚನ ವಿಚಾರಕ್ಕೆ ಮೀಸಲು. ಭಾಷಣಕ್ಕಿಂತ ಸಂಗೀತಕ್ಕೆ ಹೆಚ್ಚು ಒತ್ತು ಕೊಟ್ಟಿದ್ದೇನೆ. ಭಾಷಣ ಅಂದ್ರೆ ಗೊತ್ತು, ಅದ್ಭುತವಾಗಿ ಮಾತನಾಡಿ ನಡೆಯಲಿಲ್ಲದ ನುಡಿ ಏನಕ್ಕೆ ಬೇಕಾಗಿದೆ ಅಂತ ಪರಿ ಬಹಳ ವಚನಕಾರ ಹೇಳಿದ್ದಾರೆ. ಹಾಗಾಗಿ ನಾನು ವಚನದ ಬಗ್ಗೆ ನಾನು ಮಾತಾಡ್ಬೇಕಾದೇನಿಲ್ಲ, ಮಾತಾಡೋಕೆ ಬಹಳ ಸಮಯ ಆಗುತ್ತೆ. ವಚನ ಅಂದ್ರೆ ಪ್ರಾಮಿಸ್. ಯಾವ ಪ್ರಾಮಿಸ್ ಅದು? ಅದು ಮದರ್ ಪ್ರಾಮಿಸ್. ನಾವು ದೇವರಾಣೆ ಇಟ್ಟು ಬೇಕಾದ್ರೆ 100 ಮಾತು ಹೇಳ್ತೀವಿ, ಆ ಅಣ್ಣಮ್ಮನಾಣೆಗೂ ಬೇಕಾದ್ರೆ ಹೇಳ್ತೀವಿ, ಮಂಜುನಾಥ ಸ್ವಾಮಿ ಆಣೆಗೂ ತಿಮ್ಮಪ್ಪನ ಆಣೆಗೂ ಬೇಕಾದ್ರೆ ಹೇಳ್ತೀವಿ. ಆದ್ರೆ ನಿಮ್ಮ ಅಮ್ಮನಾಣೆ ನಿಮ್ಮ ತಾಯಾಣೆ ಹೇಳು ಅಂದ್ರೆ ಹಿಂಜರಿತೀವಿ. ಇದು ಬಾಲ್ಯದಿಂದ ನಾನು ಕಂಡುಕೊಂಡ ಸತ್ಯ. ಅಮ್ಮನಾಣೆ ಅಂದಾಗ ಎಲ್ಲರೂ ಎದುರ್ಕೊಂತಾರೆ. ನಾನು ವಚನ ಶ್ರವಣ ಮಾಡಿದಾಗ ಎಲ್ಲ ಮಕ್ಕಳು ಕೇಳಿಸ್ತೈತೆ, ಅಮ್ಮನಾಣೆ ಮಾಡಕ್ಕೆ ಎದುರ್ಕೊಂತ ಇದ್ರು. ಹಾಗಾಗಿ ವಚನ ಅನ್ನೋದಕ್ಕೊಂದು ತಾಯಿಯ ಮೇಲಿನ ಆಣೆ, ತಾಯಿಯ ಮೇಲಿನ ಆಣೆ, ಅದು ಸತ್ಯವಾದದ್ದು, ನಿಖರವಾದದ್ದು, ನೇರವಾದದ್ದು. ಅಂತಹ ವಚನಗಳು ನಮ್ಮ ಬದುಕಿಗೆ ಒಂದು ಸಂಜೀವನಿ ಇದ್ದಂಗೆ. 24,000 ವಚನ ಇದೆ. ಇನ್ನೂ ಒಂದಷ್ಟು ಸಂಶೋಧನೆ ತಾಳುವಲ್ಲೆಲ್ಲ ಸ್ಕ್ಯಾನ್ ಮಾಡ್ತಾ ಇದ್ದಾರೆ. ಆದರೆ 4 ವಚನಗಳ 4 ಸಾಲುಗಳನ್ನ ನಮ್ಮ ಬದುಕಿನಲ್ಲಿ ನಾವು ಪರಿಪಾಲಿಸ್ಬಿಟ್ರೆ, ಒಂದು ವಚನ ಕಳಬೇಡ ಕೊಲ್ಲಬೇಡ ನಾನು ಹೋಗೋದಿಲ್ಲ, ಅದು ಸಾಧ್ಯವೇ ಇಲ್ಲ, ಅದನ್ನ ಕೋರ್ಸ್ ಇಟ್ಬಿಟ್ಟಿದ್ದೇನೆ. ಆದ್ರೆ 4 ವಚನಗಳು ನಡೆಯೊಳಗೆ ನುಡಿಯ ಪೂರೈಸುವೆ, ಏನು ಬಂದಿರಿ ಅದೊಳವಿದ್ದೀರಿ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ದಯೆಯೇ ಧರ್ಮದ ಮೂಲಭಯ. 4 ವಚನಗಳ 4 ಸಾಲುಗಳನ್ನು ನಮ್ಮ ಬದುಕಿನಲ್ಲಿ ಪರಿಪಾಲಿಸ್ಬಿಟ್ರೆ ನಮ್ಮ ಬದುಕು ಚಂದವಾಗುತ್ತೆ. ಹಾಗಾಗಿ ಆ 4